ಬೆಂಗಳೂರಿನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬುದ್ಧ ಜ್ಯೋತಿ ಬಡಾವಣೆಯಲ್ಲಿ ಬುದ್ಧ ಜ್ಯೋತಿ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. 12 ವರ್ಷಗಳಿಂದ ಬುದ್ಧ ಜ್ಯೋತಿ ಬಡಾವಣೆಯ ನಿವಾಸಿಗಳು ರಾಜ್ಯೋತ್ಸವವನ್ನು ಅದ್ದೂರಿಯಿಂದ ಆಚರಿಸುತ್ತಾ ಬರುತ್ತಿದ್ದರು. ಅದೇ ರೀತಿ ಈ ಬಾರಿಯೂ ಕೂಡ 13ನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನು ಬುದ್ಧ ಜ್ಯೋತಿ ಬಡಾವಣೆ ಕನ್ನಡ ಉತ್ಸವ 2024 ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಆಚರಿಸಿದ್ದಾರೆ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ರವರು ಶ್ರೀ ಮುನೇಶ್ವರ ಸ್ವಾಮಿಯ ಆಶೀರ್ವಾದವನ್ನು ಪಡೆದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮುನೇಶ್ವರ ದೇವಸ್ಥಾನದಿಂದ ಬುದ್ಧವನದವರೆಗೆ ತಾಯಿ ಭುವನೇಶ್ವರಿ ದೇವಿಯ ಮೆರವಣಿಗೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ದೀಪ ಬೆಳಗಿಸುವುದರ ಮೂಲಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬುದ್ಧಜ್ಯೋತಿ ಬಡಾವಣೆಯಲ್ಲಿ ಕನ್ನಡ ಭಾಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಜನಪದ ಪರಿಷತ್ ಶ್ರೀಯುತ ಬಿ ಪರಮೇಶ್ವರ್ ರವರು, ಮಾದನಾಯಕನಹಳ್ಳಿ ನಗರಸಭೆ ಪೌರಾಯುಕ್ತರಾದ ಶ್ರೀಯುತ ಆರ್ ಮಂಜುನಾಥ್ ರವರು, ಸಮಾಜ ಸೇವಕರು ಹಾಗೂ ಬುದ್ಧ ಜ್ಯೋತಿ ಮತ್ತು ರವಿ ಕಿರ್ಲೋಸ್ಕರ್ ಬಡಾವಣೆಯ ಸ್ಥಳೀಯ ಮುಖಂಡರಾದ ಶ್ರೀಯುತ ಜಿ ಪಿ ನಾರಾಯಣಪ್ಪರವರು ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಶ್ರೀಯುತ ಬಿ ನಟರಾಜ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು.
ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಬೋಲೋ ಭಾರತ್ ಮಾತಾ ಕಿ! ತಾಯಿ ಭುವನೇಶ್ವರಿಗೆ, ಕನ್ನಡ ರಾಜರಾಜೇಶ್ವರಿಗೆ. ಎಲ್ಲ ಆತ್ಮೀಯರೇ, ಬಹಳ ಪ್ರೀತಿಯಿಂದ ನನ್ನನ್ನು ಕರ್ನಾಟಕದ 69ನೇ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಮಾಡಿದ್ರಿ. ನಾನು ಬೆಳಗ್ಗೆಯಿಂದ ಸ್ವಲ್ಪ ಬಿಸಿ ಶೆಡ್ಯೂಲೇ.
ನೋಡ್ತೀನಪ್ಪ ಅಂತ ಹೇಳಿದ್ದೆ. ಯಾಕಂದ್ರೆ ಬರ್ತೀವಿ ಅಂದ್ರೆ ಸ್ವಲ್ಪ ನೆಮ್ಮದಿಯಾಗಿ ಬಂದ್ಬಿಡ್ತೀನಿ, ನೀವು ನೋಡ್ತೀವಪ್ಪ ಅಂತಂದ್ರೆ ಸ್ವಲ್ಪ ಕುತೂಹಲದಲ್ಲಿ ಇರ್ತೀರಿ ಅಂತೇಳಿ ನೋಡ್ತೀನಿ ನಡೀರಿ ಅಂತ ಹೇಳಿದ್ದೆ. ಈಗ ಚಿಕ್ಕಬಿದರಕಲ್ಲು ಮುಗಿಸ್ಕೊಂಡು ಇಲ್ಲಿ ಬಂದೆ ನಾನು, ಮತ್ತೆ ಇಲ್ಲಿಂದ ಯಲಹಂಕ ಮಾರುತಿನಗರ ಹೋಗ್ತೀನಿ. ರಾಜ್ಯೋತ್ಸವ ಬುದ್ಧ ಜ್ಯೋತಿ ಬಡಾವಣೆ ಇರೋದ್ರಲ್ಲಿ ಒಂದು ಅತ್ಯುತ್ತಮವಾದಂಥ ಸ್ವಲ್ಪ ಬಡಾವಣೆ ಮತ್ತು ಜನ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ನಮ್ಮಿಂದ ಕೂಡ ನೋಡ್ಕೊಂಡು ಬರ್ತಾರೆ. ಏನೋ ಅಭಿವೃದ್ಧಿ ಆಗಲಿಲ್ಲ ಅಂದಾಗ ಕೂಡ ನಮ್ಮನ್ನು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡಿರ್ತಕ್ಕಂಥ ಜನ ನೀವೆಲ್ಲ ಕೂಡ. ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಸ್ವಲ್ಪ ಅಭಿವೃದ್ಧಿ ಸ್ವಲ್ಪ ನಿಧಾನ ಆಗ್ತಾ ಇದೆ. ಕಾರಣ ನಾನೇನು ಇಲ್ಲಿ ಬಿಚ್ಚಿಡೋಕ್ಕಾಗೋದಿಲ್ಲ ಅದರಲ್ಲಿ. ಆದರೂ ಕೂಡ ಒಂದಷ್ಟು ಶಕ್ತಿ ಮೀರಿ ಮಾಡ್ತೀವಿ. ಈಗ ನಿಮಗೆ ಫುಟ್ಪಾತ್ ಡೆವಲಪ್ಮೆಂಟ್ಗೆ ನಿಮಗೂ ಮತ್ತು ಸಿದ್ದನಹೊಸಳ್ಳಿ ರೋಡ್ಗೆ ಎರಡಕ್ಕೆ ಫುಟ್ಪಾತ್ ಮಾಡಿಸ್ತೀವಿ. ಸ್ವಲ್ಪ ಬೆಂಗಳೂರಲ್ಲಿ ಏನಿದೆಯೋ ಆ ಥರ ಕರ್ಬ್ ಹಾಕಿ ಎರಡು ಸೈಡ್ ಫುಟ್ಪಾತ್ ಮಾಡ್ತಾ ಇದ್ದೀವಿ ಅದನ್ನು. ಅದು ಡೆಲ್ಟಿಂದ ಒಂದು ಸ್ವಲ್ಪ ಅನುದಾನ ನಾನು ಈಗ ಏನು ಬೀಗರು ಮಾಡ್ಕೊತಾ ಇದ್ದೀನಿ, ಅವ್ರ ಸಚಿವರು, ಬಟ್ ಇದಕ್ಕೆ ಬರಲ್ಲ ಅವರು, ಮಾದನಾಯಕನಹಳ್ಳಿ ನಗರಸಭೆಗೆ ಬರಲ್ಲ ಅವರು, DK Shivakumar ಅವ್ರ ಹತ್ರ ಏನು ತಗೊಳಕ್ಕಾಗಲ್ಲ. ಅವ್ರ ಕಡೆಯಿಂದಲೇ ಡೆಲ್ಟ್ 10 ಕೋಟಿ ರೂಪಾಯಿ ಮಂಜೂರು ಮಾಡಿಕೊಟ್ರು. ಈಗ ಅವ್ರ ಪ್ರಯತ್ನದಿಂದಲೇ ನನಗೆ ಕಾವೇರಿ ನೀರ್ದು ಬೋರ್ಡಲ್ಲಿ ಮೀಟಿಂಗ್ ಆಗಬೇಕು. ಅಲ್ಲಿ ಆಯಿತು ಅಂದರೆ ಅವ್ರು 253 ಕೋಟಿ ಇವ್ರ ಡಿಪಾರ್ಟ್ಮೆಂಟಿಂದ ದುಡ್ಡು ರಿಲೀಸ್ ಮಾಡ್ತಾರೆ. ಅಂದರೆ ಪೈಪ್ಲೈನು, GLR ಅವೆಲ್ಲ ಆಗೋದಕ್ಕೆ ಕಮಿಟ್ಮೆಂಟ್ ಕೊಡಬೇಕು, ನೀರು ಕೊಡ್ತೀವಿ ನಾವು ಅಂತೇಳಿ. ಅದು ಈಗ ಶುರು ಮಾಡಿದ್ರೆ 2 ವರ್ಷ ಆಗ್ತದೆ ನಾನು ಬರೋದಕ್ಕೆ. ಆದರೂ ಕೂಡ ನಮ್ದು ಇದು ದೊಡ್ಡ ಪ್ರಯತ್ನ, ಸ್ಯಾನಿಟರಿ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಅದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಣ್ಣ ಪುಟ್ಟ ಕೆಲಸಗಳು ಮಾಡ್ತಾನೆ ಇದ್ದೀವಿ. ಇನ್ನು 13 ಕೋಟಿದು ಮೊನ್ನೆ ಟೆಂಡರ್ ಕರೆಯೋಕೆ ಹೇಳಿದ್ದೀನಿ. ಈ ಎಲ್ಲ ಭಾಗದಲ್ಲೂ ಎಲ್ಲೆಲ್ಲಿ ಕೆಲಸ ಇತ್ತು ಕೆಲಸಗಳನ್ನು ಸ್ವಲ್ಪ ಸ್ಪೀಡ್ ಕಡಿಮೆ ಆಗಿದೆ. ನಾವು ಬಹುಶಃ ಸೋಮವಾರ ಅಸೆಂಬ್ಲಿಯಲ್ಲಿ ಅದರದ್ದೇ ದೊಡ್ಡ ಗಲಾಟೆ ಮಾಡ್ತಾ ಇದೀವಿ. ಅಂದರೆ ಅವ್ರಿಗೂ ಇಲ್ಲ, ನಮಗೂ ಇಲ್ಲ, ಯಾರಿಗೂ ಡೆವಲಪ್ಮೆಂಟ್ ದುಡ್ಡು ಬಿಡ್ತಾ ಇಲ್ಲ. ಅದು ಇದೊಂದು ದೊಡ್ಡ ಸಮಸ್ಯೆ ಆಗೈತೆ. ಅದನ್ನು ಶಕ್ತಿ ಮೀರಿ ಕೆಲಸವನ್ನು ಮಾಡ್ತೀನಿ. ಇವತ್ತೇನು ತಾವೆಲ್ಲ ಕೂಡ ಪ್ರೀತಿ ವಿಶ್ವಾಸದಿಂದ ಕರೆದು ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಮಾಡಿದ್ದೀರಿ, ಮಾಡ್ಬೇಕು ರಾಜ್ಯೋತ್ಸವ. ನಾವು ರಾಜ್ಯೋತ್ಸವ ಮಾಡಲಿಲ್ಲ ಅಂತಂದರೆ ಈಗಲೇ ಬೆಂಗಳೂರಿನ ಕೆಲವು ಭಾಗಗಳಲ್ಲಿ ರಾಜ್ಯೋತ್ಸವ ಮಾಡ್ತಾ ಇಲ್ಲ. ಶಿವಾಜಿನಗರ ಇರ್ಬೋದು, ಗೌರಿಪಾಳ್ಯ ಇರ್ಬೋದು, ಗುರಪ್ಪನಪಾಳ್ಯ ಇರ್ಬೋದು, ಅರ್ಥ ಆಗಿರ್ಬೇಕು ನಿಮಗೆ. ಅಲ್ಲಿ ಕನ್ನಡದ ಬಾವುಟನೂ ಹಾರಲ್ಲ, ಅವ್ರ ನಾಡಗೀತೆನೂ ಹಾಡಲ್ಲ, ರಾಷ್ಟ್ರಗೀತೆನೂ ಹಾಡಲ್ಲ, ಭಾರತ್ ಮಾತಾ ಕಿ ಜೈ ಹೇಳಲ್ಲ, ಭುವನೇಶ್ವರಿಗೂ ಜೈ ಹೇಳಲ್ಲ. ನಾವು ಜಾಗೃತರಾಗಲಿಲ್ಲ ಅಂದರೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಾಡಿನ ಈ ತಾಯಿ ಹಬ್ಬವನ್ನು, ಈ ಆಚಾರ ವಿಚಾರಗಳನ್ನು ನಾವು ಮರೆತರೆ ಬೇರೆಯವ್ರು ಎಲ್ಲಿ ಕಲಿತಾರೆ? ಸೊ ನಾವು ಅಟ್ಲೀಸ್ಟ್ ಜಾಗೃತರಾಗಬೇಕಾಗ್ತದೆ, ಸದಾ ಜಾಗೃತರಾಗಬೇಕಾಗ್ತದೆ ನಾವು. ಸೊ ಇದು ಆಗಲಿಲ್ಲ ಅಂದರೆ ಇನ್ನು 10, 20, 30 ವರ್ಷಗಳಿಗೆ ನೀವು ಕೂಡ ಇಲ್ಲಿ ರಾಷ್ಟ್ರದ ಧ್ವಜ ಆಗಲಿ ಕನ್ನಡ ಧ್ವಜವನ್ನು ಆರ್ಸೋಕ್ಕಾಗದೇ ಇರುವಂಥ ಪರಿಸ್ಥಿತಿಗಳು ಉದ್ಭವ ಆಗ್ತದೆ. ನಾನು ಅದೇನು ತಪ್ಪು ಅಂತಲ್ಲ, ನಾವು ಯಾವಾಗ ಜಾಗೃತರಾಗಲಿಲ್ಲ ಬೇರೆಯವ್ರು ಜಾಗೃತರಾಗ್ತಾರೆ. ಇದು ವಿಚಾರವನ್ನು ನಾವು ತಿಳ್ಕೊಳ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಹೇಳಿ. ಜೊತೆಯಲ್ಲಿ.
ಜನ ಹರಿಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.
ಅದೇ ಈಗಾಗಲೇ ಗಂಗಾಧರ್ ಸರ್ ಹೇಳ್ಬಿಟ್ಟಿದ್ದಾರೆ. ಈ ಬಡಾವಣೆಗೆ ಕಳೆದ ಸಾರಿ, ಅದಕ್ಕಿಂತ ಮುಂಚೆ ಈಗಾಗಲೇ 3 ಸಾರಿ ನಾನು ಇಲ್ಲಿ ಬಂದಿದ್ದೀನಿ.
ನಿಜವಾಗ್ಲೂ ಮೊದಲನೇ ಸಾರ್ತಿಗಿಂತ ಎರಡನೇ ಸಾರ್ತಿಗಿಂತ ಮೂರನೇ ಸಾರಿ ಮೂರಿಂದ ನಾಲ್ಕು ಅಂದ್ರೆ ಇದೇ ರೀತಿ ಪ್ರತಿ ವರ್ಷ ನನ್ನ ಕೈಲಿ ಏನು ಆಗುತ್ತೆ ಅಂದ್ರೆ ಏನ ಬೇರೆ ಥರ ಏನಲ್ಲ. ಸೊ ಅಭಿವೃದ್ಧಿ ಬಗ್ಗೆ ಅಂದ್ರೆ ನನಗೆ ಗಾಡ್ ಫಾದರು ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು, ವಾಣಿ ಮೇಡಮ್ ಅವರು, ಅವರ ಆಶೀರ್ವಾದದಿಂದ ನನಗೆ ನಾನು ಏನು ಕೆಲಸ ಮಾಡ್ತೀನಿ ಅನ್ನೋದನ್ನ ಬಡಾವಣೆಗಳಿಗೆ ರವಿ ಕಿರ್ಲೋಸ್ಕರ್ ಲೇಔಟ್ ಇರ್ಬೋದು, ಬುದ್ಧ ಜ್ಯೋತಿ ಬಡಾವಣೆ ಇರ್ಬೋದು, ಈಗ ನಮ್ಮ ವಾರ್ಡ್ಗೆ ನಮ್ಮ ಪ್ರೆಸ್ಟೇಜ್ ಕೂಡ ಸೇರ್ಕೊಂಡ್ಬಿಟ್ಟಿದೆ. ಅಲ್ಲೂ ಕೂಡ 1200 1500 ಮತದಾರರು ಕೂಡ ಇವತ್ತು ಆಗಿದ್ದಾರೆ. ಬಟ್ ಅಲ್ಲಿ ಸ್ವಲ್ಪ ಶ್ರೀಮಂತರಿದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಆದರೂ ಅಲ್ಲಿಗೂ ಏನಾದರೂ ಶಾಸಕರ ಕಡೆಯಿಂದ ಈಗ ಯಾವುದೋ ಒಂದು ರಸ್ತೆ ಅಥವಾ ಒಂದು ಅಭಿವೃದ್ಧಿ ಕೆಲಸಕ್ಕೆ ಅವರು ಅದಕ್ಕೆ ಆ ಸಂಘದ ವತಿಯಿಂದ ಎಲ್ಲರೂ ಇದು ಇಟ್ಟಿದ್ದಾರೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಸೊ ಫಸ್ಟು ಬುದ್ಧ ಜ್ಯೋತಿ ಲೇಔಟು ನೋಡು ಏನು ಕೆಲಸ ಆಗಬೇಕು ಅಂತ. ಈಗ ತಾನೇ ದೇವಸ್ಥಾನದಲ್ಲಿ ಹೇಳಿದ್ರು ನಟರಾಜ್ ಸರ್ ಎಲ್ಲರೂ ಇದ್ರು, ಸಂಘದ 21 ಜನ ಕೂಡ ಅದಕ್ಕೆ ಸಾಕಷ್ಟು ಜನ ಇದ್ರು. ಅದು ಒಂದು ಸೆಂಟ್ರಲ್ ರೋಡ್ದು 2 ಡ್ರೈನೇಜ್ ಹಾಕ್ಸಿದ್ದೀನಿ GPM, ಅದು ಏನಾದರೂ ಆಗಲಿ ಈ ವಾರದಲ್ಲಿ ಅಥವಾ ಈ ತಿಂಗಳಲ್ಲಿ ಅಥವಾ ಈ ನಗರಸಭೆ ಫಂಡಲ್ಲಿ ಈ ಸೆಂಟ್ರಲ್ ರೋಡು ಎರಡು ಕಡೆದನ್ನು ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟು ಹೋಗಿದ್ದಾರೆ. ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇನೋ ನಾಗರಾಜಣ್ಣ, ನಟರಾಜಣ್ಣ ಅಥವಾ ಎಲ್ಲರೂ ಹೇಳ್ತಾರೆ ಇದೇನೋ ತನು ಮನ ಧನ ಅಂತ, ಅದು ಏನೋ ಗೊತ್ತಿಲ್ಲ, ನನ್ನ ಕೈಲಿ ಆಗಿದ್ದು ನಾನು ಮಾಡ್ತಿದ್ದೀನಿ. ಇದು ಸತ್ಯವಾದ ಮಾತು. ನನಗೆ ನಾನು ಸ್ವಲ್ಪ ಕೋಪಿಷ್ಟನೇ ಮೊದಲು ನಿಜವಾಗ್ಲೂ. ಸೊ ಅದೇನೋ ಈ ಬುದ್ಧ ಜ್ಯೋತಿ ಲೇಔಟಿಗೆ ಬಂದಾಗಿಂದ ದಿನೇ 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 ನನ್ನ ಕೋಪನೂ ಕಮ್ಮಿ ಆಗ್ತಾ ಇದೆ. ನನ್ನ ಗುರುಗಳು ಇದ್ದಂಗೆ ಗಂಗಾಧರ್ ಸಾರು, ರೇ ನೀನೇನ್ರಿ ಹಂಗ್ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ ಅವತ್ತಿನ ಆಚೆಗೆ ಮಾತು ಕಮ್ಮಿ ಮಾಡ್ಕೊಂತಿದ್ದೀವಿ. ಸೊ ಹಂಗೆ ಅಂದ್ರೆ ಸೊ ಈ ಬುದ್ಧ ಅಂತ ಏನ್ ಹೆಸರಿಕೊಂಡಿದೀವಿ, ಈ ಬಡಾವಣೆಗೆ ಬಂದ ಮೇಲೆ ನಾನು ರವಿ ಕಿರ್ಲೋಸ್ಕರ್ ಲೇಔಟ್ ವಾಸಿ. ಈಗ ನಮ್ಮ ಮೊನ್ನೆ ಯಾವುದೋ ಒಂದು ಸಭೆಯಲ್ಲಿ ಹೇಳಿದ್ರು MLA ಅವರು, ನಿಮ್ಮ ಲೇಔಟ್ ಪೂರ್ತಿ ಡೆವಲಪ್ ಮಾಡ್ಕೊಂಡ್ಬಿಟ್ಟಿದ್ಯಾ, ಇನ್ನೇನು ಬೇಕಲ್ಲ ನಿನಗೆ ಅಂತ. ನಮ್ಗೆ ಇನ್ನೂ ಬೇಕು, ಆದರೂ ನಂಗಂತ ನಾನು ಬಡಾವಣೆ ಬುದ್ಧ ಜ್ಯೋತಿ ಲೇಔಟ್ ಬಿಟ್ಟಿಲ್ಲ. ಸೊ ಈಗ ನಮಗೂ ಸ್ನೇಹಿತರೆ ಈಗ ಪ್ರೆಸ್ಟೇಜ್ ಅವರು, ಸೊ ಅವರು ಕೂಡ ನಾವೆಲ್ಲ ಮನವಿ ಮಾಡಿದಾಗ ನಮ್ಗೊಂದು ಟಾರ್ ವ್ಯವಸ್ಥೆ ಮಾಡಿಕೊಟ್ರು, ಈಗ ನೀರು ವ್ಯವಸ್ಥೆ ಆಗಿದೆ. ಸೊ ಸಾಕಷ್ಟು ಅಭಿವೃದ್ಧಿಗೆ ಇನ್ನೂ ನನ್ನ ಕೈಲಾದ ಮಟ್ಟಿಗೆ ನಾನು ಖಂಡಿತ ಈ ಸೇವೆ ಮಾಡ್ತೀನಿ ಅಂತ ಹೇಳಿ ನಮಗೆ ನಿಜವಾಗ್ಲೂ ಇವರು ಏನು ಸಂಘ ಇದೆ ಆ ಸಂಘದ ಜನ ತೋರಿಸ್ತಾ ಇರೋಂಥ ಪ್ರೀತಿ ಮತ್ತೆ ಶ್ರೀಶಕ್ತಿ ಮಹಿಳೆಯರು ಇರ್ಬೋದು ಅಥವಾ ಯುವಕರು ಕೂಡ ಒಂದು ಇಬ್ಬರು ಮೂವರು ಸಿಕ್ಕಿದ್ದಾರೆ ಇವಾಗ. ಸೊ ಏನೋ ಒಂದು ರೀತಿಯಲ್ಲಿ ಅವರು ಹಂಗೆ ಒಂದು ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಈ ಬಡಾವಣೆಯನ್ನು ಅಭಿವೃದ್ಧಿ ಮಾಡೋಕ್ಕೆ ನಾನು ಕಾಯ ವಾಚ ಮನಸ ಖಂಡಿತ ನಾನು ಶ್ರಮ ವಹಿಸಿ ಮಾಡ್ತೀನಿ ಅಂತ ನಾನು ಭರವಸೆ ಕೊಡ್ತಾ ಸೊ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಕರ್ನಾಟಕ.
13ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆಚರಣೆ ತಮ್ಮೆಲ್ಲರಿಗೂ ಒಂದೆರಡು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರು ದೇವಸ್ಥಾನದಲ್ಲಿ ಬಂದು ನಮ್ಗೆ ಆಶ್ವಾಸನೆ ನೀಡಿ ಹೋಗಿದ್ದಾರೆ. ಈಗಾಗಲೇ GPN ಅದ್ರ ಬಗ್ಗೆ ಮಾತಾಡಿದ್ದಾರೆ.
ಎರಡು ಕಡೆನೂ ಮೋರಿ ಮಾಡಿಸಿ, ಫುಟ್ಪಾತು ಮಾಡಿಸಿ, ಎರಡು ಮಾಡೋದಕ್ಕೂ ಶೀಘ್ರದಲ್ಲೇ ಟೆಂಡರ್ ಕರೀತಾರೆ. ಕರೆದಾದ್ಮೇಲೆ ಅದು ಮಾಡ್ತಾರೆ ಬೇಗ ಆದಷ್ಟು. ಆಮೇಲೆ ದೇವಸ್ಥಾನ ಬಗ್ಗೆ ಮಾತಾಡಿದ್ರು. ದೇವಸ್ಥಾನ ಸ್ವಲ್ಪ ಅಭಿವೃದ್ಧಿ ಪಡಿಸಿ ಅಂತ ಹೇಳಿದ್ದಾರೆ. ಇದನ್ನ ಮೇಲುಗಡೆ ದೇವಸ್ಥಾನ ಮೇಲ್ಗಡೆ ಮಾಡಿಸಿ ಸ್ವಲ್ಪ ವಿಶಾಲ ಆಗ್ತದೆ ಜಾಗನೂ ಮಾಡಿಸಿ ಅಂತ ಹೇಳಿದರೆ ತಮ್ಮ ಸಹಕಾರ ನೀಡಬೇಕಂತ ನಾವು ಕೇಳಿದ್ದೀವಿ. ನನ್ನ ಕೈಲಾಗಿ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಭರವಸೆ ನೀಡಿದ್ದಾರೆ. ಅದೇ ಥರ ನಮ್ಮ ಬಡಾವಣೆಯ ಏನಿದ್ದಾರೆ ಬುದ್ಧ ಜ್ಯೋತಿ ಬಡ ನಾಗರಿಕರು, ಅವರು ಸ್ವಲ್ಪ ಧನ ಸಹಾಯ ಮಾಡಿದ್ರೆ ದೇವಸ್ಥಾನ ಅಭಿವೃದ್ಧಿ ಪಡಿಸ್ಬೋದು ಅಂತೇಳಿ ಈ ಮೂಲಕ ತಮ್ಮನ್ನು ವಿನಂತಿ ಮಾಡ್ತಾ ಇದ್ದೀನಿ. ಅದೇ ಥರ ಕಾವೇರಿ ನೀರು ಕೇಳಿದ್ದೀವಿ. ಕಾವೇರಿ ನೀರು ಏಳನೇ ಹಂತ ಏನು ಆಗ್ಬೇಕಂತಾರಲ್ಲ, ಏಳನೇ ಹಂತ ಆದರೆ ನಮಗೂ ಸ್ವಲ್ಪ ಶೀಘ್ರದಲ್ಲೇ ನೀರು ದೊರಕುವ ವಿಶ್ವಾಸ ಇದೆ. ಅದೇ ಥರ ತಾವೆಲ್ಲ ಸಹಕಾರ ನೀಡಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸಿ ಜೈ ಹಿಂದ್, ಜೈ ಕರ್ನಾಟಕ.